ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋಸ್ ಇವಾಗ ಸಂಜೆ 5 ಗಂಟೆ ಆಗಿರೋದ್ರಿಂದ Evening vlog ಮಾಡೋಣ ಅಂತ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತಂತ ನೋಡೋಣ. ಸಿಂಪಲ್ ರೂಟೀನ್ ಇರುತ್ತಲ್ವ, ತೋರಿಸೋಣ ಅಂತ ಇದ್ದೀನಿ. ಮಗ ಮಲ್ಕೊಂಡಿದ್ದಾನೆ ಇಲ್ಲಿ ಒಳಗಡೆ, ಅವನು ಮಲಗಿದ್ದಾನೆ. ಹಾಗಾಗಿ ನಾನು ಇವಾಗ ಅಡುಗೆ ಮಾಡಬೇಕು. ಯಾಕಂದರೆ ಮಳೆ ಬರೋ ಥರ ಆಗಿದೆ, ಮೋಡ ನಿನ್ನೆ ಮಳೆ ಬಿದ್ದಿದೆ, ಮೋಡ ಎಲ್ಲ ಆಗಿದೆ. ಹಾಗಾಗಿ ಬೇಗ ಮುಗಿಸ್ಕೊಂಡು ಅಂಗಡಿಗೆ ಬೇರೆ ಹೋಗಬೇಕು. ಬೇಗ ಅಡುಗೆ ಫಸ್ಟ್ ಮುಗಿಸ್ಕೊಳ್ಬೇಕಂತ ಇದ್ದೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ಇವಾಗ ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಟೀ ಇಟ್ಟಿದ್ದೀನಿ, ಇಲ್ಲಿ ನೋಡಿ, ಇದು ನನ್ನ ಮಗನಿಗೆ ತೆಗೆದಿಟ್ಟಿದ್ದೀನಿ. ಮತ್ತು ಯಾಕಂದ್ರೆ ಮಳೆ ಬರುತ್ತೆ, ಮತ್ತು badanekayi yennegayiಗೆ ರೆಡಿ ಮಾಡ್ಕೊತಾ ಇದ್ದೀನಿ ಮಸಾಲೆ. ಮಳೆ ಬರುತ್ತಲ್ವ, ಮಳೆ ಬರ್ತಾಯಿದೆ, ಅದಕ್ಕೆ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಟೀ ಆಗೋಷ್ಟರಲ್ಲಿ ಸಾರಿಗಷ್ಟು ಹಾಕಿ ಈ ಕಡೆ badanekayi yennegayiಗೆ ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವಾಗ badanekayi yennegayiಗೆ ರೆಡಿ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಕರಿಬೇವು, ಅರಿಶಿನ, ಖಾರ ಹಾಕಿ ಇದು ರುಬ್ಕೊಂಬರ್ತೀನಿ. ಮಳೆ ಬರುತ್ತೆ ಅರ್ಜೆಂಟಾಗಿ, ಅದಕ್ಕೆ ಕರೆಂಟ್ ಹೋಗ್ಬಿಡ್ತವೆ ಇವಾಗ. ಜಸ್ಟ್ ಪಟಾಪಟ್ ಅಂತ ರುಬ್ಕೊಂಬಂದು ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಸಾಂಬಾರಿಗೆ ರೆಡಿ ಆಯಿತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಹೆಸರು ಕಾಳು ಮತ್ತು ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ರುಬ್ಬಿ ಹಾಕಿದ್ದೀನಿ. ಯಾಕಂದರೆ ಗಟ್ಟಿ ಬರಲ್ಲ, ನಾನು ಮಸಾಲೆ ಕೊಬ್ಬರಿ ಎಲ್ಲ ಹಾಕಿಲ್ಲ, ಅದಕ್ಕಾಗಿ. ನಿನ್ನೆನೇ ಮಸಾಲೆ ಸಾರು ತಿಂದಿದ್ದೀವಿ. ಡೈಲಿ ಡೈಲಿ ಆದರೆ ಬೇಡ. ನೋಡಿ ಎಷ್ಟು ಸಾಕು. ಕುದಿಬೇಕು, ಸ್ವಲ್ಪ ಕುದಿಯೋಕೆ ಬಿಟ್ಟಿದ್ದೀನಿ. ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ, ಟೇಸ್ಟ್ ಮತ್ತು ಸೂಪರಾಗಿದೆ. ಇನ್ನೊಂದು ಸಲ ನಿಮಗೆ ಈ ಥರ ಮೊಳಕೆ ಕಾಳು ಮಸಾಲೆ ಸಾಂಬಾರು ಬೇಕಂದ್ರೆ ಹೇಳಿ, ಮಾಡ್ತೀನಿ, ಕಮೆಂಟ್ ಮಾಡಿ. ಇವಾಗ ಕುಡಿಯೋಷ್ಟರಲ್ಲಿ ಟೀ ಕುಡಿಬೇಕು. ಅದು ಇದನ್ನ ಬದನೆಕಾಯಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟೆಲ್ಲ ಅನ್ನ ಕುಡಿಬೇಕು. ಬನ್ನಿ, ಟೀ ಕುಡಿತೀನಿ ಫಸ್ಟು. ನೋಡಿ, ಇಲ್ಲಿ ಇವನು ಆಟ ಆಡ್ತಾ ಇದ್ದಾನೆ. ಅಷ್ಟರಲ್ಲಿ ಬೇಗ ಬೇಗ ಅಡುಗೆ ಮುಗಿಸ್ಕೊಳ್ಬೇಕು.
ನೋಡಿ ಫ್ರೆಂಡ್ಸ್, ಅಡುಗೆ ಮಾಡ್ಬೇಕನ್ನೋಷ್ಟಿಗೆ ಇವನು ಬಿಡ್ತಾ ಇಲ್ಲ ಅಂತ ಇದ್ದಾನೆ. ಹಾಗಾಗಿ ಸಾಂಬಾರಾಯಿತು, ಅನ್ನ ಆಯಿತು, ನಿಮಗೂ ಸಾಂಬಾರಾಯಿತು, ಇನ್ನು ಪಲ್ಯ ರೊಟ್ಟಿ ಅಷ್ಟು ಮಾಡಿದರೆ ಆಯಿತು. ಹಿಂಗೆ ಆಗ್ತಾ ಇದೆ ನೋಡಿ ಇದು. ಬೇಗ ಅಡುಗೆ ಮಾಡ್ಕೊಳ್ಬೇಕಂದ್ರೆ ಏನು ಬಿಡ್ತಾನೆ ಇಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಬದನೆಕಾಯಿ ಮಾಡೋಕ್ಕೆ ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಾಯಿತು. ಏನೇನೆಂದರೆ ಶೇಂಗಾ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಜೀರಿಗೆ, ಖಾರ, ಉಪ್ಪು, ಅರಿಶಿನ ಇದರಲ್ಲಿ ಹಾಕಿದ್ದೀನಿ ನಾನೆಲ್ಲ. ಇದನ್ನು ಇವಾಗ ನುಣ್ಣಗೆ ನುಣ್ಣಂದರೆ ಅಷ್ಟೊಂದು ನುಣ್ಣಗೆ ರುಬ್ಕೊಂಡಿಲ್ಲ ನಾನು, ಸ್ವಲ್ಪ ತರ್ತರಿ ಬದನೆಕಾಯಿ ಎಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ನೀರಲ್ಲಿ ಹಾಕಿದರೆ, ಯಾಕಂದರೆ ಕಪ್ಪಗೆ ಆಗೋಲ್ಲ ಒಳಗಡೆ ಅಂತ. ಇವಾಗ ಇದನ್ನು ಎಣ್ಣೆನೂ ಹಾಕೋಬೋದು ಸ್ವಲ್ಪ ಇದ್ರ ಥರ ಮಾಡ್ಕೊಳಕಂದ್ರೆ ಉದುರು ಉದುರು ಇರುತ್ತಲ್ಲ, ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೇಕಂದ್ರೆ ಎಣ್ಣೆನೂ ಹಾಕ್ಕೋಬೋದು, ಇಲ್ಲಾಂದರೆ ನೀರನ್ನು ಹಾಕ್ಕೊಂಡು ಸ್ವಲ್ಪ ಜಿಗುಟು ಬರೋ ಥರ ಕಲಿಸ್ಕೊಳ್ಬೇಕು. ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೆ, ಬೇಕಾದ್ರೆ ನೀರನ್ನು ಹಾಕ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀರು ಹಾಕ್ಕೊಂಡು, ಇಲ್ಲಾಂದ್ರೆ ಎಣ್ಣೆ ಬೇಕಂದರೆ ಎಣ್ಣೆ, ಅದು ಆಪ್ಷನಲ್ಲು, ಯಾರಿಗೆ ಯಾವ್ದು ಬೇಕೋ ಅದು. ಸ್ವಲ್ಪ ಗಟ್ಟಿ ಬರಬೇಕು, ಯಾಕಂದರೆ ಅದ್ರ ಒಳಗಡೆ ತುಂಬೋಕೆ ಬರಬೇಕು ಇದು ಬದನೆಕಾಯಿ ಒಳಗಡೆ. ನಾನು ಬದನೆಕಾಯಿ ತುಂಬೆನ ಕಟ್ ಮಾಡಲ್ಲ, ಯಾಕಂದ್ರೆ ಟೇಸ್ಟ್ ಇರೋಲ್ಲ, ಅದು ಕಟ್ ಮಾಡ್ತಾರೆ ಕೆಲವೊಬ್ಬರು, ಅದು ಕಟ್ ಮಾಡಲ್ಲ ನಾವು. ಇವಾಗ ನೋಡಿ 4 ಭಾಗ ಈ ಥರ ಬದನೆಕಾಯಿ ಕಟ್ ಮಾಡಿಕೊಂಡು ಅಷ್ಟದ್ರಲ್ಲಿ ಈ ಥರ ಎಲ್ಲೂ ಬಿಡದಿರೋಂಗೆ ಈ ಥರ ನೋಡಿ ಕಟ್ ಮಾಡಿ ಈ ಥರ ತುಂಬಿಸ್ಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಎಣ್ಣೆ ಬದನೆಕಾಯಿ ಹೇಗಿರ್ತೈತೆ. ಎಣ್ಣೆ ಬದನೆಕಾಯಿ ಜೋಳದ ರೊಟ್ಟಿ ಆಗಲಿ ಚಪಾತಿ ಆಗಲಿ ಎಲ್ಲರ ಜೊತೆ. ಇವಾಗ ಎಲ್ಲನೂ ಈ ಥರ ನಾನು ತುಂಬಿಸ್ಕೊಳ್ತೀನಿ. ಇದರಲ್ಲಿ ಎಷ್ಟು ಚೆನ್ನಾಗಿ ತುಂಬ್ತೀರೋ ಅಷ್ಟು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಇದು. ಹಾಗೆ ಮತ್ತು ಎಣ್ಣೆಯಲ್ಲೂ ಇದು ಮಾಡ್ತೀವಲ್ಲ, ಇದ್ರ ಬಿಟ್ಕೊಳ್ಳೋದೇ ಇಲ್ಲ ನೋಡಿ. ಈ ಥರ ಸ್ವಲ್ಪ ಜಾಸ್ತಿ ತೆಳುವಾದ್ರೂ ಮಸಾಲೆ ಅದು ಬಿಟ್ಬಿಡುತ್ತೆ ಎಣ್ಣೆಯಲ್ಲಿ ಹಾಕಿದಾಗ. ಇದು ಹಾಗೆ ಇರುತ್ತೆ, ಬೇಕಂದ್ರೆ ಟ್ರೈ ಮಾಡಿ ನೋಡಿ. ಈ ಥರ ಗಟ್ಟಿ ಇರಬೇಕು, ಜಾಸ್ತಿ ಉದುರು ಇರಬಾರ್ದು, ಜಾಸ್ತಿ ನೀರಾದರೂ ಎಣ್ಣೆ ಅಥವಾ ನೀರು ಒಳಗಡೆ, ಅದಕ್ಕೆ ಎಣ್ಣೆ ಹಾಕಿದರೆ ಗಟ್ಟಿ ಇರುತ್ತೆ, ನೀರು ಹಾಕಿದರೆ ಸ್ವಲ್ಪ ಬಿಟ್ಟು ಬಿಡುತ್ತೆ, ಜಿಗುಟು ಬರುತ್ತೆ ಎಣ್ಣೆ ಹಾಕಿದರೆ. ಹಾಗಾಗಿ ಇವಾಗ ನೋಡಿ ಅಷ್ಟು ಬದನೆಕಾಯಿ ಒಳಗಡೆ ಮಸಾಲೆಯನ್ನು ತುಂಬಿಕೊಂಡು ಇಷ್ಟು ಉಳೀತು ನೋಡಿ. ಇದನ್ನು ಆಮೇಲೆ ಬದನೆಕಾಯಿ ಎಲ್ಲ ಒಗ್ಗರಣೆ ಹಾಕ್ತಿಲ್ಲ, ಆಮೇಲೆ ಹಾಕಿದರೆ ಆಯ್ತಂತ ಇಟ್ಕೊಂಡಿದ್ದೀನಿ. ಇವಾಗ ಎಷ್ಟು ಎಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಬನ್ನಿ ಬೇಗ ಒಗ್ಗರಣೆಗೆ ಹಾಕೋಣ. ಇವಾಗ ಬದನೆಕಾಯಿದು ರೆಡಿ ಆಯಿತು. ಇವಾಗ ಒಂದು ಕಡಾಯಿನ ಬಿಸಿಗಿಟ್ಟಿದ್ದೀನಿ. ಇವಾಗ ಅದಕ್ಕೆ ಎಣ್ಣೆ, ಇದಕ್ಕೆ ಸ್ವಲ್ಪ ಎಣ್ಣೆ ಬದನೆಕಾಯಿ ಅಂದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಲೇಬೇಕು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ನೋಡಿ. ನಿಮಗೆ ಬದನೆಕಾಯಿ ಎಷ್ಟಿರುತ್ತೋ ಅಷ್ಟು. ನಾನು ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡೆ, ಯಾಕಂದರೆ ಎಣ್ಣೆಯಲ್ಲಿ ಮಾಡಿದರೆ ಸ್ವಲ್ಪ ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ.
ಹಾಗಾಗಿ ಎಣ್ಣೆ ನೋಡ್ಕೊಂಡು ಹಾಕಿ, ಒಂದು 4ರಿಂದ 5 ಸ್ಪೂನ್ ಹಾಕಿ, ಎಷ್ಟು ಬೇಕೋ ಅಷ್ಟು. ನಾನು ಒಂದು ಕಾಲು ಕೆಜಿ ಇತ್ತಲ್ಲ, ಸ್ವಲ್ಪ ಜಾಸ್ತಿ ಹಾಕಿದೆ, ಒಂದು 4ರಿಂದ 5 ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗೋವರೆಗೂ ಕಾದ್ಮೇಲೆ ಇವಾಗ ಸಾಸಿವೆ ಹಾಕ್ಕೊಳ್ಬೇಕು. ಎಣ್ಣೆ ಬಿಸಿಯಾಗಿದೆ. ಇವಾಗ ಸಾಸಿವೆ ಮತ್ತು ಹಾಗೆ ಕರಿಬೇವು. ನಾನು ರುಬ್ಬೋ ಟೈಮಲ್ಲಿ ಸ್ವಲ್ಪ ಕರಿಬೇವು ಹಾಕಿದ್ದೆ, ಯಾಕಂದರೆ ಕರಿಬೇವು ಹೆಲ್ತ್ಗೆ ಒಳ್ಳೆಯದಲ್ಲ, ಹಾಗಾಗಿ ರುಬ್ಬೋ ಟೈಮಲ್ಲಿ ಸ್ವಲ್ಪ ಕರಿಬೇವು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಇವಾಗ ಈರುಳ್ಳಿ ಹೆರ್ಚ್ಕೊಂಡಿದ್ನಲ್ಲ, ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಈರುಳ್ಳಿನ ಫ್ರೈ ಮಾಡಬೇಕು ಬ್ರೌನ್ ಕಲರ್ ಬರೋವರೆಗೂ. ನೋಡಿ, ಇವಾಗ ಈ ಥರ ಈರುಳ್ಳಿನ ಫ್ರೈ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕಾಯಬೇಕಾಗುತ್ತೆ. ಇವಾಗ ಈರುಳ್ಳಿನ ಹಾಗೆ ಪದೇ ಪದೇ ತಿರುಗಿಸ್ತಾ ಇದ್ದರೆ, ನಾನು ಚಿಕ್ಕ ಸ್ಟೌವಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಎಲ್ಲ ಹುರ್ಕೊಳ್ಳೋಕ್ಕೆ ಈರುಳ್ಳಿನ. ಇವಾಗ ನೋಡಿ, ಈರುಳ್ಳಿ ಫ್ರೈ ಆಗಿದೆ, ಕಲರ್ನು ಚೇಂಜ್ ಆಗಿದೆ. ಇಲ್ಲ ಹಸಿದಿದ್ದರೆ ಟೇಸ್ಟ್ ಬರೋಲ್ಲ, ಅದಕ್ಕಾಗಿ ಈರುಳ್ಳಿ ಎಷ್ಟು ಚೆನ್ನಾಗಿ ಹುರ್ಕೊತೀವೋ ಅಷ್ಟೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಮಸಾಲೆ ಫಿಲ್ ಮಾಡಿರೋ ಬದನೆಕಾಯಿ ಎಲ್ಲ ಎಣ್ಣೆಲಿ ಹಾಕಿ ಸ್ವಲ್ಪ ಒಂದು 2ರಿಂದ 3 ಸೆಕೆಂಡ್ ತಿರುಗಿಸ್ತೀನಿ ಅಷ್ಟೇ. ಅದರಲ್ಲೇ ಎಣ್ಣೆಯಲ್ಲಿ ಇದು ಮಾಡೋಲ್ಲ, ಅಷ್ಟೊಂದು ಬದನೆಕಾಯಿ ಇದು ಮಾಡೋಷ್ಟು ಎಣ್ಣೆ ಹಾಕಿಲ್ಲ. ಇವಾಗ ಒಂದು 2ರಿಂದ 3 ಸೆಕೆಂಡ್ ಅಂದರೆ ಮಸಾಲೆ ಬಿಟ್ಕೊಳ್ಳಲ್ಲ ಈ ಥರ ಎಣ್ಣೆಲಿ ಹುರಿಯೋದ್ರಿಂದ. ಇಲ್ಲಾಂದರೆ ಹಾಗೆ ಡೈರೆಕ್ಟ್ ಹಾಕ್ತೀವಲ್ಲ, ಅದು ಬಿಟ್ಕೊಂಡ್ಬಿಡುತ್ತೆ. ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಒಂದು 3ರಿಂದ 4 ಸೆಕೆಂಡ್ ಆಗುವಷ್ಟು ಈ ಥರ ತಿರುಗಿಸಿದ್ರೆ, ನಾನು ಮಸಾಲೆಯಲ್ಲಿ ಅರಿಶಿನ ಹಾಕಿದ್ನಲ್ವ, ಅದಕ್ಕಾಗಿ ಇದರಲ್ಲೇನು ಹಾಕಿಲ್ಲ ನಾನು, ರುಬ್ಬುವಾಗಲೇ ಎಲ್ಲ ಹಾಕ್ಕೊಂಡು ಬಿಟ್ಟಿದ್ದೆ. ನೋಡಿ, ಇವಾಗ ಈ ಥರ ಸ್ವಲ್ಪ ತಿರುಗಿಸಿದ್ರೆ ಇವಾಗ ಇದರಲ್ಲಿ ಈ ಮಸಾಲೆ ಹಾಕಿಬಿಟ್ಟು ಅದೇ ತಟ್ಟೆಲಿ ಸ್ವಲ್ಪ ನೀರು ಹಾಕ್ಕೊಂಡು, ನೀರು ಬದನೆಕಾಯಿ ಕುದಿಯೋಷ್ಟು ಒಂದು ಗ್ಲಾಸ್ ಆಗೋಷ್ಟು ನೀರು ಬೇಕು. ಇವಾಗ ಅದೇ ತಟ್ಟೆಯಲ್ಲಿ ಅದು ಮಸಾಲೆ ಎಲ್ಲ ಇದು ಮಾಡಿಕೊಂಡು ಅದೇ ತಟ್ಟೆಯಲ್ಲಿ ನೀರು ಹಾಕಿಬಿಟ್ಟು ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿ, ಬದನೆಕಾಯಿ ಕುದಿಬೇಕಲ್ವ, ಹಾಗಾಗಿ ಒಂದು ಗ್ಲಾಸ್ ಬೇಕಾಗುತ್ತೆ. ಉಪ್ಪನ್ನು ಹಾಕಿದ್ದೆ ನಾನು ಮಸಾಲೆ ರುಬ್ಕೊಳ್ಳುವಾಗ. ಇನ್ನೂ ಮತ್ತು ಉಪ್ಪು ಮತ್ತು ಖಾರ, ಸ್ವಲ್ಪ ಖಾರ ಕಮ್ಮಿ ಇತ್ತಂತ ನಾನು ಮತ್ತೆ ಮೇಲ್ಗಡೆ ಆಮೇಲೆ ಹಾಕಿದೆ ನೋಡಿಬಿಟ್ಟು. ಇವಾಗ ನೀರು ಹಾಕಿದ್ದೀನಿ, ಇನ್ನು ಸ್ವಲ್ಪ ಹಾಕಬೇಕು. ಇವಾಗ ಉಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ರುಬ್ಬುವಾಗ ಸ್ವಲ್ಪ ಹಾಕಿದ್ನಲ್ಲ, ಜಾಸ್ತಿ ಆದರೆ ಮತ್ತೆ ಇದಾಗುತ್ತಂತ. ಇವಾಗ ನೋಡಿ, ಇವಾಗ ಈ ಥರ ನೀರು ಹಾಕಿಬಿಟ್ಟು ಇನ್ನೂ ಸ್ವಲ್ಪ ಹಾಕ್ತೀನಿ ನೀರು. ಇಷ್ಟರಲ್ಲೇ ಕುದಿಯಲ್ಲ ಬದನೆಕಾಯಿ. ಮುಚ್ಚಳ ಮುಚ್ಚೋ ಟೈಮಲ್ಲಿ ಸ್ವಲ್ಪ ಹಾಕಿಬಿಟ್ಟು ಮುಚ್ತೀನಿ. ಇವಾಗ ಒಂದು ಸ್ವಲ್ಪ ಮತ್ತೆ ಅರ್ಧ ಸ್ಪೂನ್ ಆಗೋಷ್ಟು ಖಾರ ಹಾಕಿದೆ. ಆಗ ನೋಡಿದೆ, ಟೇಸ್ಟ್ ನೋಡಿಬಿಟ್ಟು ಸ್ವಲ್ಪ ಖಾರ ಕಮ್ಮಿ ಆಗಿತ್ತು, ಹಾಗಾಗಿ ನಾನು ತಿರ್ಗಾ ಖಾರ ಹಾಕಿದೆ.
ಇವಾಗ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಬೇಕು. ಜಾಸ್ತಿ ಜೋರು ಉರಿ ಬೇಯಿಸಬಾರ್ದು. ನಾವು ಎಷ್ಟು ಸಣ್ಣ ಉರಿಯಲ್ಲಿ ಅಡುಗೆ ಮಾಡ್ತೀವೋ ಅಷ್ಟು ರುಚಿ ಬರುತ್ತೆ. ಬೇಕಂದ್ರೆ ಟ್ರೈ ಮಾಡಿ ನೋಡಿ. ಇನ್ನು ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಮುಚ್ಚೋ ಟೈಮಲ್ಲಿ ಒಂದು ಅರ್ಧ, ಫಸ್ಟ್ ಅರ್ಧ ಗ್ಲಾಸ್ ಹಾಕಿದ್ನಲ್ವ, ಇನ್ನೊಂದು ಅರ್ಧ ಗ್ಲಾಸ್ ಹಾಕಿದೆ. ಹಾಗಾಗಿ ಇವಾಗ ನೋಡಿ ಮುಚ್ಚಳ ಮುಚ್ಚಿಬಿಟ್ಟು ನೋಡಿ, ಈ ಥರ ಸಣ್ಣ ಉರಿಯಲ್ಲಿ ಎಷ್ಟು ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಬೇಯ್ತವೆ. ಒಳಗಡೆ ಮಸಾಲೆನೂ ಬಿಟ್ಕೊಳ್ಳಲ್ಲ, ಒಳಗಡೆ ಹಂಗೆ ಇದೆ ನೋಡಿ, ಮಸಾಲೆ ಕಾಣಿಸ್ತಾ ಇದೆ ನೋಡಿ. ಎಣ್ಣೆನೂ ಎಷ್ಟು ಬಿಟ್ಕೊಂಡಿದೆ, ನಾನು ಎಷ್ಟು ಹಾಕಿದ್ದೆ. ಇನ್ನೂ ಜಾಸ್ತಿ ಬೆಂದಂಗೆ ಬೆಂದಂಗೆ ಎಣ್ಣೆ ಜಾಸ್ತಿ ಚೆನ್ನಾಗಿ ಬಿಡುತ್ತೆ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ಆವಾಗವಾಗ ತಿರುಗಿಸಿ, ಇಲ್ಲ ಸೀದು ಹೋಗುತ್ತೆ ಅಂತ ಈ ಥರ ಆವಾಗವಾಗ ಚೆಕ್ ಮಾಡ್ತಾ ಇದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಹೇಗೆ ಬೆಂದಿದೆ ಅಂತ ನೋಡಬೇಕಂದ್ರೆ ಒಂದು ಸ್ಪೂನ್ ಅಥವಾ ಚಾಕುದಿಂದ ಹಿಂಗೆ ಚುಚ್ಚಿಬಿಟ್ಟು ನೋಡಿದರೆ ಗೊತ್ತಾಗಿಬಿಡುತ್ತೆ. ನೋಡಿ ಈ ಥರ ಚಾಕುವಲ್ಲಿ ಈ ಥರ ಚುಚ್ಚಿಬಿಟ್ಟು ನೋಡಿದರೆ ಬೇಗ ಚುಚ್ಕೊಳ್ಳುತ್ತಲ್ಲ. ಇವಾಗ ನೋಡಿ ಬೆಂದಿತ್ತು. ಇಲ್ಲ ಇದು ಜಾಸ್ತಿನೂ ಬೇಯಬಾರ್ದು, ಸ್ವಲ್ಪ ಕಟ್ ಮಾಡ್ಕೊಂಡು ಚಿಕನ್ ಮಟನ್ ಪೀಸ್ಗಳು ಹೆಂಗೆ ಕಟ್ ಮಾಡ್ಕೊಂಡು ತಿಂತೀವಲ್ಲ ಆ ಥರ ಇರಬೇಕು. ನೋಡಿ ಈ ಥರ ಎಲ್ಲದಕ್ಕೂ ಚುಚ್ಚಿ ನೋಡಿದರೆ ಚೆನ್ನಾಗಿ ಬೆಂದಿತ್ತು. ಟೇಸ್ಟ್ ಅಂದರೆ ಟೇಸ್ಟಾಗಿತ್ತು, ಸೂಪರಾಗಿತ್ತು. ನನ್ನ ಮಗಳಿಗೂ ತುಂಬ ಇಷ್ಟ ಆಯಿತು. ಈ ಥರ ಯಾವತ್ತೂ ತಿಂದಿಲ್ಲ ಅಂತ ಇದ್ದಳು. ಹಾಗಾಗಿ ಇವಾಗ ನೋಡಿ ಎಣ್ಣೆ ಎಷ್ಟೊಂದು ಬಿಟ್ಟಿದೆ. ನೀವು ಒಂದು ಸಲ ಟ್ರೈ ಮಾಡಿ ಎಣ್ಣೆ ಬದನೆಕಾಯಿನ ಹೇಗಿತ್ತಂತ ಕಮೆಂಟ್ ಮಾಡಿ. ಇವಾಗ ಮತ್ತೆ ಇನ್ನೂ ಕೆಲಸ
ನೋಡಿ ಫ್ರೆಂಡ್ಸ್, ಅಡುಗೆಲ್ಲ ಆಯಿತು. ಇವಾಗೆಲ್ಲ ಕ್ಲೀನ್ ಮಾಡಿ ಊಟ ಮಾಡಬೇಕು. ಅವನು ಅಳ್ತಾ ಇದ್ದ ನನ್ನ ಮಗ, ಅದಕ್ಕೆ ಅವನು ಫಸ್ಟ್ ತಿನ್ನಿಸ್ಬಿಟ್ಟು ಇವಾಗ ಅಡುಗೆ ಮನೆಗೆ ಬಂದೆ. ನೋಡಿ ಎಷ್ಟು ಗಲೀಜಾಗಿದೆ. ಇವಾಗ ಇದೆಲ್ಲ ಕ್ಲೀನ್ ಮಾಡಿ ಆಮೇಲೆ ಊಟ ಮಾಡಬೇಕು. ಹಾಸಿಗೆ ಮಾಡಿದ್ದೀನಿ, ಅವನು ಆಟ ಆಡ್ತಾನೆ ಅಂದ್ಬಿಟ್ಟು. ಇವಾಗ ಗ್ಯಾಸೆಲ್ಲ ಒರೆಸ್ಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಇವಾಗ ಕ್ಲೀನ್ ಮಾಡಿದೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಕಸ ಎಲ್ಲ ಗುಡಿಸಿದ್ದಾಯಿತು. ಕಸ ಎಲ್ಲ ಗುಡಿಸಿ ನೀಟಾಗಿ ಇನ್ನು ಊಟ ಮಾಡಿದ್ರಾಯ್ತು. ಅವನು ಅಳ್ತಾ ಇದ್ದಾನೆ, ಮಲಗಿಸ್ಬಿಟ್ಟು ಆಮೇಲೆ ಊಟ ಮಾಡ್ತೀವಿ. ಬನ್ನಿ ಫ್ರೆಂಡ್ಸ್, ಇವಾಗ ನನ್ನ ಮಗ ಮಲ್ಕೊಂಡ, ಇವಾಗ ಊಟ ಮಾಡಬೇಕು. ನೋಡಿ badanekayi yennegayi, ರೊಟ್ಟಿ, ಹಾಗೆ ಸಾಂಬಾರು, ಇದನ್ನು ಊಟ ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿ ಇಲ್ಲಿ ನನ್ನ ಮಗ ಮಲಗಿದ್ದಾನೆ.
ತೆಗಿರೋ ಗೊಂಬೆ ತೆಗಿ. ಊಟ ಮಾಡಿ ಆಮೇಲೆ ಸಿಗ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಊಟ ಆಯಿತು. ಊಟ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀನಿ. ಇನ್ನೇನು ಪಾತ್ರೆ ತೊಳೆಯೋದಷ್ಟಿದೆ, ತೊಳೆದ್ರೆ ತೊಳಿತೀನಿ, ಇಲ್ಲಾಂದರೆ ಅವ್ರು ಬರೋದು 10:30ಗೆ ಅಷ್ಟೇ. ಇನ್ನು ವಿಡಿಯೋ ಎಡಿಟಿಂಗ್ ಇದೆ ಸ್ವಲ್ಪ, ಹಾಗಾಗಿ ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ಸ್ವಲ್ಪ ಕುತ್ಕೊಂಡು ಆಮೇಲೆ ಅವ್ರು ಬರುವಷ್ಟಿಗೆ ಆಗುತ್ತೆ, 10:30 ಹಂಗೆ ಆಗುತ್ತೆ ಅವರು ಬರೋಕ್ಕೆ. ಅಷ್ಟರಲ್ಲಿ ನಾನು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋದಿದೆ, ಮಾಡ್ಕೊಂಡು ಕೂತ್ಕೊಂಡು ಪಾತ್ರೆ ತೊಳೆದ್ರೆ ತೊಳಿತೀನಿ, ಇಲ್ಲಾಂದರೆ ಇಲ್ಲ. ಅದಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Take care, bye bye.